Kolkata trainee ವೈದ್ಯ ರೇಪ್ ಅಂಡ್ ಮರ್ಡರ್ ಎಲ್ಲರೂ ಕೂಡ ರಕ್ತ ಕುದಿಯುವಂತೆ ಮಾಡಿದೆ. Because ಅಷ್ಟು ಕ್ರೂರವಾಗಿ ಆಕೆ ವೈದ್ಯೆಯನ್ನ ಸಾಯಿಸಲಾಗಿದೆ ಅತ್ಯಾಚಾರ ಮಾಡಿ. ಆರೋಪಿ ಸಂಜಯ್ ಇಲ್ಲ ಇಲ್ಲ ಇಲ್ಲ, ನಾನು ಅಲ್ಲಿ ಹೋಗಕ್ಕೆ ಮುಂಚೆ ಆ ಸಾವಾಗಿತ್ತು, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಈ ಪಾಲಿಗ್ರಾಫ್ ಪರೀಕ್ಷೆಗೂ ಮುನ್ನ ಭಾಳ ಹೈಡ್ರಾಮಾ ಮಾಡಿದ್ದಾನೆ. ಸಿ ಬಿ ಐನವರು ಒಂದಷ್ಟು ಪ್ರಶ್ನೆಗಳನ್ನ ಇಟ್ಕೊಂಡು ಕೂತಿದ್ರು, ಯಾವುದಕ್ಕೂ ಉತ್ತರ ಕೊಡದೆ ನಂದೇನೋ ಪಾತ್ರ ಇಲ್ಲ, ನಾನು ನಿರಪರಾಧಿ, ನನ್ನನ್ನು ಬಿಟ್ಬಿಡಿ, ನನ್ನನ್ನು ಸುಮ್ಮನೆ ಸಿಲುಕಿಸ್ತಾ ಇದ್ದೀರಿ ನೀವು. ನಾನು ಅಲ್ಲಿಗೆ ಹೋಗೋ ಮುನ್ನ, ಆ ಸೆಮಿನಾರ್ ಹಾಲ್ಗೆ ಹೋಗುವ ಮುನ್ನ ಆಕೆಯ ಸಾವಾಗಿತ್ತು, ಆ ಅತ್ಯಾಚಾರ ಕೊಲೆ ಬಗ್ಗೆ ನನಗೆ ಗೊತ್ತಿಲ್ಲ, ನನ್ನ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ ಅನ್ನೋ ದಾಟಿಯಲ್ಲಿ ಸಂಜಯ್ ಮಾತಾಡೋಕೆ ಶುರುವಾಗಿದ್ದಾನೆ. ಮೇಲ್ನೋಟಕ್ಕೆ ಎಲ್ಲ ಸಾಕ್ಷಿಗಳು ಸಿ ಸಿ ಟಿವಿಗಳನ್ನ ನೋಡಿದಾಗ ಆತನ ಪಾತ್ರ, ಆತನದ್ದೇ ಪ್ರಮುಖ ಪಾತ್ರ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈಗ ಡ್ರಾಮಾ ಮಾಡ್ಲಿಕ್ಕೆ ಶುರುವಾಗಿದ್ದಾನೆ, ನನ್ಗೆ ಗೊತ್ತಿಲ್ಲ, ನಾನು ಅತ್ಯಾಚಾರ ಮಾಡಿಲ್ಲ, ನಾನು ರೇಪ್ ಮಾಡಿಲ್ಲ, ಈ ಪ್ರಕರಣಕ್ಕೂ ನನಗೂ ಸಂಬಂಧ ಇಲ್ಲ ಅಂತ. Kolkata ಈ ರೇಪ್ ಅಂಡ್ ಮರ್ಡರ್ ಇಡೀ ದೇಶಾದ್ಯಂತ ವೈದ್ಯರು ಬೀದಿಗಿಳಿದು ಪ್ರತಿಭಟನೆ ಮಾಡುವಂತೆ ಮಾಡಿತ್ತು. ಹೆಣ್ಣೆತ್ತವ್ರನ್ನ, ಹೆಂಗರಳಿರ್ತಕ್ಕಂಥವ್ರನ್ನ, ಹೃದಯವಂತಿಕೆ ಇರೋರ್ನ, ಮನುಷ್ಯತ್ವ ಇರೋರು ಎಲ್ಲರೂ ಕೂಡ ಕೆರಳುವಂತೆ ಮಾಡಿತ್ತು ಈ ಪ್ರಕರಣ. ಕೇಳಿಸ್ಕೊಂಡ್ರೆ ಒಂಥರ ಆತಂಕ ಆಗುವಂಥ ಪ್ರಕರಣ. ಆದರೆ ಈ ಕೃತ್ಯವನ್ನು ಎಸಗಿದ್ದಾನೆ ಎಂದು ಹೇಳಲಾಗ್ತಿರ್ತಕ್ಕಂಥ ಸಂಜಯ್ ಈಗ ನನ್ಗೆ ಗೊತ್ತಿಲ್ಲ, ನಾನೇನೋ ಮಾಡಿಲ್ಲ ಅಂತಿದ್ದಾನೆ. ಬಟ್ ಹಂಗಂತ ಸಿ ಬಿ ಐನವ್ರೇನು ಕಡಲೆಪುರಿ ಅಂತ ಸುಮ್ಮನೆ ಇರಲ್ಲ, ಸುಮ್ಮನೆ ಬಿಟ್ಬಿಡಲ್ಲ. ಬಟ್ ಇನ್ವೆಸ್ಟಿಗೇಷನ್ ಅವ್ರದೇ ಆದ ಶೈಲಿಯಲ್ಲಿ ಮಾಡ್ತಾರೆ. ಬಟ್ ಈತನಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ಎಲ್ಲರ ಒಕ್ಕರ್ಲ ಒತ್ತಾಯ. ಬಟ್ ಅದಾಗತ್ತ ಕಾದ್ ನೋಡಬೇಕು. ತನಿಖೆಯ ಆದಿಯಲ್ಲಿ ಈ ಥರ I drama ಡ್ರಾಮಾಗಳೆಲ್ಲ ನಡೀತಿರ್ತವೆ. ಆದರೆ ಕೋರ್ಟು ಮತ್ತು ತನಿಖಾಧಿಕಾರಿಗಳು ಇವನು ಹೇಳಿದ ಕತೆ ಕೇಳ್ಕೊಂಡು ಸುಮ್ಮನೆ ಕೂರಲ್ಲ. ಬಟ್ ಇದರಿಂದ ಏನೋ ಇದೆ, ಈಗ ಇದ್ರೂ ಇರ್ಬೋದೇನೋ ಅಂತ ಕೆಲವರು, ಯಾಕಂದ್ರೆ ಅದಕ್ಕಿಂತ ಮುಂಚೆ ಸಾಯಿಸೋರು ಯಾರಾಗಾದ್ರೆ ಅಲ್ಲಿಗೆ ಯಾರು ಹೋದ್ರು, ಆ ಸಾಕ್ಷಿಗಳು ದೊರೆತಾಗ ಈತನ ಮಾತು ಸತ್ಯ ಅನ್ಸುತ್ತೆ. ಇಲ್ಲಿ ಎಕ್ಸ್ ಪ್ರಿನ್ಸಿಪಲ್ ಬಗ್ಗೆ ಬಹಳಷ್ಟು ಅನುಮಾನಗಳಿದೆ. ಆತನ ಮನೆಯನ್ನು ಕೂಡ ಸರ್ಚ್ ಮಾಡಲಾಗಿದೆ. ಯಾಕಂದ್ರೆ ಬೇರೆ ಬೇರೆ ಆಯಾಮಗಳ ದಿಸೆಯಲ್ಲಿ ಇದು ಪ್ರಕರಣ ತನಿಖೆ ಆಗ್ತಿರ್ತಕ್ಕಂಥ ಹಿನ್ನೆಲೆ. ಸೊ ಯಾವಾಗ ಸಂಜಯ್ ಹೇಳ್ತಿರೋ ಮಾತು ಸತ್ಯ ಅನ್ಸುತ್ತೆ ಅಂದ್ರೆ ಬಿಫೋರ್ that ಯಾರು ಅಲ್ಲಿಗೆ ಹೋದ್ರು, ಜೊತೆಗೆ ಆರೋಪ ಇನ್ಯಾರೋ ಇರಬೇಕಲ್ಲ, ಈತ ಅಲ್ಲ ಅಂತಂದ್ರೆ ಅವೆಲ್ಲವೂ ಮತ್ತೊಬ್ರು ಯಾರೋ ಸಿಕ್ತಾಗ ಅದು ಈತನ ಸತ್ಯ ಅನ್ಸುತ್ತೆ. ಬಟ್ ಒಟ್ಟಾರೆ ಈ ಕ್ರೂರ ನೀಚ ದುಷ್ಟ ಕೃತ್ಯದವ್ರಿಗೆ ಶಿಕ್ಷೆ ಆಗಲೇಬೇಕು. ಬಟ್ ದೇಶಾದ್ಯಂತ ಈ ಥರದ ಕಾಮುಕರು, ಈಗ ನಮ್ಮ ಕಾರ್ಕಳದಲ್ಲಿ ಕೂಡ ಘಟನೆ ಆಗಿತ್ತು, ಡ್ರಗ್ಸ್ನ ಕೊಟ್ಟು ರೇಪ್ ಮಾಡಿರ್ತಂಥ ಕತೆ. ಸೊ ಹಾಗಾಗಿ ಇವೆಲ್ಲ ತಡೆಗಟ್ಟಬೇಕು. ದೇಶಾದ್ಯಂತ ಈ ಥರ ನೀಚ ಕೃತ್ಯಗಳು, ದುಷ್ಕೃತ್ಯಗಳು ನಿಲ್ಲಬೇಕು ಅಂದರೆ ಏನು ಮಾಡಬೇಕು, ಯಾವ ರೀತಿಯ ಕಾನೂನು ಬರಬೇಕು ನಮ್ಮಲ್ಲಿ? ತಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.